ಎಸ್, ನಾನು ಈಗ ನೋಡ್ತಾ ಇದ್ದೀನಿ. Thank you, thank you.
Hi madam, ಒಳ್ಳೇದಾಗ್ಲಿ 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 ಸರ್. ಆತ್ಮೀಯ ಕನ್ನಡಿಗರೇ ನಮಸ್ಕಾರ. ಇವತ್ತು ಇಡೀ ಕರ್ನಾಟಕ, ಇಡೀ ಭಾರತೀಯ ಚಿತ್ರರಂಗ ಎದುರು ನೋಡ್ತಾ ಇರುವ ಹೆಂಗಿರ್ಬೋದಪ್ಪ ಈ ಸಿನಿಮಾ, ಕಳೆದ ಬಾರಿ ಎಂಥ ಒಂದು ಜಾದು ಮಾಡಿತ್ತು, ಈ ಬಾರಿ ಏನ್ ಮಾಡ್ಬೋದು ಅನ್ನೋ ಕುತೂಹಲದಿಂದ ಕಾದಿರುವಂಥ ಸಿನಿಮಾದ ಒಂದು ಪ್ರೀಮಿಯರ್ ಶೋನ ನಾನು ನೋಡ್ಕೊಂಡು ಬಂದೆ. ಇದನ್ನ ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಅಂತಲೂ ಹೇಳ್ಬೋದು, ಅಥವಾ ಫ್ಯಾನ್ಸ್ ಪ್ರೀಮಿಯರ್ ಶೋ ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ದೊಡ್ಡ ಕುತೂಹಲದ ಜಾತ್ರೆಗೆ ಒಂದು ಉದ್ಘಾಟನೆ ಅಂತಲೂ ಹೇಳ್ಬೋದು ಕಣ್ರಿ. ನಾನು ಹೇಳ್ತಾ ಇರೋದು ನಿಮ್ಗೆ ಗೊತ್ತಾಗಿರ್ಬೇಕು, ನಮ್ಮ ತಮ್ಲೈನು ನಮ್ಮ ಟ್ಯಾಗ್ ಲೈನು ಎಲ್ಲ ನೋಡಿ. ಕಾಂತಾರ ಪ್ರೀಕ್ವೆಲ್ ಒಂದು, ಕಾಂತಾರ ಅಧ್ಯಾಯ ಒಂದು, ಇದು ದಂತಕತೆ. ಹೆಂಗಿದೆ ಕಾಂತಾರ, ಏನಿದ್ರ ಹವಾ ಅನ್ನೋದೇ ನನಗೆ ಯಾವಾಗಲೂ ಅಚ್ಚರಿ ಆಗುತ್ತೆ. ಕೆಲವೊಂದು ಟೈಮು ತಮಟೆ ಹಿಡ್ಕೊಂಡು ಬಾರಿಸ್ಬೇಕು ಇಂಥದ್ದೊಂದು ಸಿನಿಮಾ ಬರ್ತಿದೆ, ಹಿಂಗಾಗ್ತಿದೆ ಅಂತ ಹೇಳಿ. ಆದರೆ ಕಾಂತಾರ ಪ್ರೇಕ್ಷಕರ, ಜನಸಾಮಾನ್ಯರ ಮನೆ ಮಾತಾಗಿರುವಂಥ ಸಿನಿಮಾ. ಓ ಗುರು, ಇವತ್ತು ಕಾಂತಾರ ಸಿನಿಮಾ ರಿಲೀಸ್ ಅಂತ ಗುರು ಅಂತೇಳಿ ಗಲ್ಲಿ ಗಲ್ಲಿಯಲ್ಲಿ ಮಾತಾಡ್ತಿದ್ದಾರೆ. ಆ ಲೆವೆಲ್ಗೆ ಕಾಂತಾರ ಸಿನಿಮಾದ ಮೇಲೆ ನಿರೀಕ್ಷೆ ಇತ್ತು. ಈ ಸಿನಿಮಾ ಎಷ್ಟು ದುಡಿಬೋದು ಅಂತ ಹೇಳಿ ಈಗಾಗಲೇ ಥಿಯೇಟ್ರ್ನವರು ಮೊದಲೇ ಅಡ್ವಾನ್ಸ್ ಕೊಟ್ಟು ಹಿಂದೆ ತೊಗೊಂತಿದ್ರಲ್ಲ ಬಾಕ್ಸ್ಗಳನ್ನ ಇಂತಿಷ್ಟು ರೇಟ್ಗೆ ಇಂತಿಂಥ ಏರಿಯಾಗೆ ಅಂತ ಹೇಳಿ, ಆ ಮಟ್ಟಕ್ಕೆ ಮೊದಲೇ ಮುಂಗಡವಾಗಿ ಅಡ್ವಾನ್ಸ್ ಕೊಟ್ಟು ಸಿನಿಮಾವನ್ನು ಪರ್ಚೇಸ್ ಮಾಡಿ ನಾಳೆ ಅಂದರೆ ಎರಡನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ನಾನು ಕಂಡಂಗೆ ಬರೀ ಬೆಂಗಳೂರಿನಲ್ಲೇ ನಿಮಗೆ ಒಂದು ಸರಿಸುಮಾರು ಸಾವಿರ ಶೋಗಳನ್ನ ಕಾಂತಾರ ಮಾಡ್ತಾ ಇದೆ. ವರ್ಲ್ಡ್ ವೈಡ್ ಒಂದು ಸರಿಸುಮಾರು ಒಂದು ನಾಲ್ಕು ಸಾವಿರ ಸ್ಕ್ರೀನಲ್ಲಿ ಕಾಂತಾರ ತೆರೆ ಕಾಣುತ್ತೆ ಮತ್ತು ವೈಭವದ ರಸದೌತಣವನ್ನ ನೀಡುತ್ತೆ. ನಾನು ಬೆವರ್ತಾ ಇದ್ದೀನಿ, ಯಾಕೆ ಹೇಳಿ? ಆ ಸಿನಿಮಾ ಈಗ ತಾನೇ ನೋಡ್ಕೊಂಡ್ ಬಂದೆ ಗುರು. ಈ ಸಿನಿಮಾದ ಬಗ್ಗೆ ಏನು ಹೇಳ್ಬೇಕು, ನಂಗೆ ಅಷ್ಟೆಲ್ಲ ಇದೆ ಜ್ಞಾನ, ಹೆಂಗೆ ಹೇಳೋದು ಈ ಸಿನಿಮಾದ ಬಗ್ಗೆ, ಯಾವ ರೀತಿ ರಿವ್ಯೂ ಮಾಡೋದು ಅನ್ನೋ ಒಂದು ಕುತೂಹಲ. ಯಾವ ಮಟ್ಟಕ್ಕಂದ್ರೆ ದುಬಾಯಲ್ಲಿ ಇರುವಂತಹ ಏನು ಬುರ್ಜ್ ಖಲೀಫಾದ ಮಾಲಲ್ಲಿ ಕಾಂತಾರದ ಅಡ್ವರ್ಟೈಸ್ಮೆಂಟ್, ಮುಂಬೈಯಲ್ಲಿ, ಲಂಡನ್ನಲ್ಲಿ ಪ್ರೀಮಿಯರ್ ಶೋ, ಒಂದ ಎರಡ ಇದು ಸಿನಿಮಾದ ಒಂದು ಕುತೂಹಲ ಬರೋದಕ್ಕೆ, ಈ ಸಿನಿಮಾ ಮಾಡ್ತಿರೋ ಸದ್ದನ್ನ ವಿವರಿಸೋಕೆ. ಹಾಗಾದ್ರೆ ಕಾಂತಾರ ಪ್ರೀಕ್ವಲ್ ಹೇಗಿದೆ, ಈ ಸದ್ದು ಮಾಡಿದಷ್ಟೇ ಮಟ್ಟಕ್ಕೆ ನಿಜವಾಗ್ಲೂ ದಂತಕಥೆನ, ಆ ರಿವ್ಯೂ ಅನ್ನ ಹಾನೆಸ್ಟ್ ಆಗಿ ಹೇಳೋದಕ್ಕೆ ನಾನು ನಿಮ್ಮ ಮುಂದೆ ಬಂದಿದ್ದೀನಿ ಆತ್ಮೀಯ ಕನ್ನಡಿಗರೇ. ಕಾಂತಾರ ಅಧ್ಯಾಯ ಒಂದು ಹಿಂಗಿರ್ಬೋದು, ಹಂಗಿರ್ಬೋದು, ಹಂಗಿದೆ ಅಂತೆ ಹಿಂಗಿದೆ ಅಂತ ಹೇಳಿ ಊಹೆ ಮಾಡ್ತಿದ್ದವರು ಈಗ ಅವರದ್ದೇ ಆದ ಶೈಲಿಯಲ್ಲಿ ತಮ್ಮ ವಿಮರ್ಶೆಯನ್ನ ಪ್ರೇಕ್ಷಕ ಮಹಾಪ್ರಭುಗಳು ಕೊಡ್ತಾ ಇದ್ದಿದ್ದನ್ನ ನಾನು ಇವತ್ತು ಕೇಳಿಸ್ಕೊಂಡೆ. ಕೆಲವರು ಹೇಳ್ತಾ ಇದ್ರು ಫಸ್ಟ್ ಆಫ್ ಮಯೂರ, ಸೆಕೆಂಡ್ ಹಾಫ್ ಕಾಂತಾರ.
ಕಾಂತಾರ ಅಂದ್ರೆ ಏನು? ಈಶ್ವರನ ತೋಟದ ಹೂವು. ಈ ವಿಚಾರವನ್ನ ಈ ಬಾರಿ ಸ್ಪಷ್ಟವಾಗಿ ಪ್ರೇಕ್ಷಕರ ಮನಸ್ಸಿನಲ್ಲಿ ಕಾಂತಾರದ ಹೂದೋಟವನ್ನೇ ಬಿಂಬಿಸ್ತಾ ಹೋಗುತ್ತೆ. ಕಾಂತಾರ ಸಿನಿಮಾದ ಕತೆ ಏನು, ಈ ಬಾರಿ ರಿಷಬ್ ಶೆಟ್ಟಿ ಏನೆಲ್ಲ ಮಾಡಿದ್ದಾರೆ, ಬನ್ನಿ ನೋಡೋಣ. ಕಾಂತಾರ ಕತೆ ಕದಂಬರ ಕಾಲದ ಕದಂಬರ ಕಾಲದ ರಾಜರು ಈ ಸಿನಿಮಾದಲ್ಲಿ ಏನಾದ್ರು ಬರ್ತಾರಾ? ಈ ರೀತಿಯ ಕುತೂಹಲ ಟ್ರೈಲರ್ನಲ್ಲಿ ನೋಡಿದಾಗ ನಮ್ಗೆ ಅನಿಸ್ತಾ ಇತ್ತು. ಆದರೆ ಇದು ಬೇರೆ, ಬಾಂಗ್ರಾ ವರ್ಸಸ್ ಕಾಂತಾರ ಅಂತ ಹೇಳ್ಬೋದು. ದೈವತ್ವ ಮತ್ತು ರಾಜಪ್ರಭುತ್ವದ ನಡುವಿನ ಯುದ್ಧ ಅಂತ ಹೇಳ್ಬೋದು. ಆಚರಣೆ ಮತ್ತು ಆಳ್ವಿಕೆ ನಡುವಿನ ಯುದ್ಧ ಅಂತ ಹೇಳ್ಬೋದು. ನಂಬಿಕೆ ಮತ್ತು ದ್ರೋಹದ ನಡುವಿನ ಯುದ್ಧ. ಗೆಲ್ಲೋದು ನಂಬಿಕೆನ, ಸೋಲೋದು ದುರಾಸೆನ. ಈ ರೀತಿಯ ಅನೇಕ ನಾಟಕಗಳನ್ನ ಸಿನಿಮಾದ ಉದ್ದಕ್ಕೂ ಕಥೆಯ ಮೂಲಕ ಹೇಳ್ತಾ ರಿಷಬ್ ಶೆಟ್ಟಿ ಒಂದು ದೃಶ್ಯ ವೈಭವವನ್ನು ಕಟ್ಟಿಕೊಟ್ಟಿದ್ದಾರೆ. ನವರಾತ್ರಿ ಸಂದರ್ಭದಲ್ಲಿ ನವದೈವದ ದರ್ಶನವಾಗಿದೆ ಅಂತಲೂ ಹೇಳ್ಬೋದು. ಕತ್ತಲೆ ಕಾಯೋ ಗುಳಿಗ, ರಾಹು ಗುಳಿಗ, ತಂತ್ರಗುಳಿಗ, ನೆತ್ತರ ಗುಳಿಗ, ರಾಜಗುಳಿಗ ಹಲವು ದೈವ ರೂಪದಲ್ಲಿ ರಿಷಬ್ ಶೆಟ್ಟಿ ಆರ್ಭಟ ಮಾಡಿದ್ದಾರೆ. ದೈವದ ಜೊತೆಗೆ ರಿಷಬ್ ಶೆಟ್ಟಿ ಕೆಲವೊಂದು ಟೈಮು ಪರಶುರಾಮನಾಗಿ ಕಂಡ್ರೆ, ಇನ್ನೊಮ್ಮೆ ಈಶ್ವರನಾಗಿ, ಇನ್ನೊಮ್ಮೆ ವರಾಹರೂಪರಾಗಿ, ಅದರಲ್ಲೂ ಮತ್ತೊಂದು ಅಚ್ಚರಿ ವಿಚಾರ ಏನಪ್ಪ ಅಂದ್ರೆ ಭದ್ರಕಾಳಿ ರೂಪದಲ್ಲೂ ರಿಷಬ್ ಶೆಟ್ಟಿ ಧಗ ಧಗಿಸಿದ್ದಾರೆ. ಕಾಂತಾರ ಸೀಕ್ವೆಲ್ ಆಕರ್ಷಿಸಿದ್ದು ಸಿಂಗಾರ ಸಿರಿಯಿಂದ, ಕಾಂತಾರ ಪ್ರೀಕ್ವೆಲ್ ಹಿಡಿದು ಕೂರಿಸೋದು ದೃಶ್ಯ ವೈಭವ ಅಥವಾ ದೃಶ್ಯ ವೈಭೋಗ ಅಂತ ಹೇಳ್ಬೋದು. ಇನ್ನು ರಿಷಬ್ ಶೆಟ್ಟಿ ಬಿಟ್ಟರೆ ಉಳಿದ ಪಾತ್ರಗಳು, ನೀವು ಹಿಂದಿನ ಕಾಂತಾರದಲ್ಲಿ ನೋಡುವಂಥ ಅನೇಕ ಪಾತ್ರಗಳು ಮತ್ತೆ ನಿಮಗೆ ನೋಡೋಕೆ ಸಿಗತ್ತೆ. ಆ ಪಾತ್ರಗಳ ವೈಶಿಷ್ಟ್ಯಗಳು, ಆ ಪಾತ್ರ ನಡೆದುಕೊಂಡ ರೀತಿಗಳು, ಆ ಕತೆಗೆ ಅನುಗುಣವಾಗಿ ಆ ಪಾತ್ರಗಳು ಹೇಳುವಂಥ ಡೈಲಾಗ್ಗಳು ಮತ್ತೆ ಮತ್ತೆ ಈ ಸಿನಿಮಾದಲ್ಲಿ ಕತೆಗೆ ಅನುಗುಣವಾಗಿ ಕಾಯಿನ್ ಮಾಡಿದ್ದಾರೆ Rishab Shetty and team. Pramod Shetty, Prakash Thuminadu, Deepak Rai, Naveen, Achyuth Kumar, ಹಿಂಗೆ ಅನೇಕ ಕಲಾವಿದರು ಮತ್ತೆ ನಿಮಗೆ ನೋಡೋಕೆ ಸಿಗ್ತಾರೆ. ಹೊಸದಾಗಿ ಮಲಯಾಳಂನ ಮೇರು ನಟ ಜೈರಾಮ್ ಅವರು ಅವ್ರಿಗೆ ಸಿಕ್ಕಿರೋ ಪಾತ್ರನ ಅದ್ಭುತವಾಗಿ ನಿಭಾಯಿಸಿದ್ದಾರೆ ಕಣ್ರಿ, ಮನ್ಸಲ್ಲಿ ಉಳ್ಕೊಂತಾರೆ. ಇನ್ನು ಗುಲ್ಶನ್ ದೇವಯ್ಯ ಕುಲಶೇಖರ್ನಾಗಿ, ಬಾಂಗ್ರಾ ಸಂಸ್ಥಾನದ ಕುಲತಿಲಕನಾಗಿ ದಗದಗಿಸಿದ್ದಾರೆ. ಇನ್ನು ಕಾಮಿಡಿ ಕಿಲಾಡಿ ಖ್ಯಾತಿಯ ದಿವಂಗತ ರಾಕೇಶ್ ಪೂಜಾರಿಯವರ ಪಾತ್ರ ಅದ್ಭುತವಾಗಿದೆ ಕಣ್ರಿ. ಈ ಸಿನಿಮಾ ಬಂದಾಗ ಅವ್ರು ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಈ ಸಿನಿಮಾದಿಂದ ಅವ್ರಿಗೆ ಅನೇಕ ಅವಕಾಶಗಳು ಸಿಗ್ತಾ ಇತ್ತು. ನಿಜಕ್ಕೂ ಅವರನ್ನು ನಾವು ಮಿಸ್ ಮಾಡ್ಕೊತೀವಿ. ಅವ್ರ ಕಾಮಿಡಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟೆಲ್ಲ ಕಲಾವಿದರ ಬಗ್ಗೆ ಹೇಳ್ತಾ ಆ ಒಬ್ಬ ನಟಿ ಬಗ್ಗೆ ನಾನು ಹೇಳದೇ ಇದ್ರೆ ನನ್ನ ರಿವ್ಯೂ ಅರ್ಥ ಕಳ್ಕೊಂಡ್ಬಿಡುತ್ತೆ, ಅಂದ ಕಳ್ಕೊಂಡ್ಬಿಡುತ್ತೆ.
ನಿಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ರುಕ್ಮಿಣಿ ವಸಂತ್. ಈ ಹೈದರಾಬಾದಲ್ಲಿ ಒಂದು ಈವೆಂಟ್ ನಡೆಯುತ್ತೆ, ಪ್ರೀ ರಿಲೀಸ್ ಇವೆಂಟು ಕಾಂತಾರ ಪ್ರೀಕ್ವೆಲ್ದು. ಅಲ್ಲಿ ಎನ್ ಟಿ ಆರ್ ಅವರೆಲ್ಲ ಬಂದಿರ್ತಾರೆ. ದೊಡ್ಡ ಮಟ್ಟದ ಫಂಕ್ಷನ್. ಅವತ್ತಿನ ಕಾರ್ಯಕ್ರಮದ ಬಗ್ಗೆ ಅನೇಕ ಮಾತುಗಳು, ಹಂಗಾಯ್ತು ಹಿಂಗಾಯ್ತು, ಹಂಗೆ ಅನ್ಬೇಕಾಯ್ತು ಹಿಂಗೆ ಅನ್ಬೇಕಾಗಿತ್ತು, ಈ ಥರದ ಮಾತುಗಳೆಲ್ಲ ವಿವಾದಗಳೆಲ್ಲ ಕೇಳಿ ಬಂದ್ವಿ. ಆದರೆ ಮೈತ್ರಿ ಮೂವಿ ಮೇಕರ್ಸ್ ಅವರು ಒಂದು ಮಾತನ್ನ ಹೇಳ್ತಾರೆ ರುಕ್ಮಿಣಿ ವಸಂತ್ ಅವ್ರ ಬಗ್ಗೆ. ನಿಜಕ್ಕೂ ನಮ್ಮಣ್ಣ ಎನ್ ಟಿ ಆರ್ಗೆ ತಕ್ಕಂತ ಒಬ್ಬ ನಟಿ, ಸರಿಸಮನಾದ ನಟಿ ರುಕ್ಮಿಣಿ ವಸಂತು. ಈ ಸಿನಿಮಾ ಆದ ನಂತರ ರುಕ್ಮಿಣಿ ವಸಂತು ಪ್ಯಾನ್ ಇಂಡಿಯಾ ಮಟ್ಟಕ್ಕೆ ಮಿಂಚುತ್ತಾರೆ ಅಂತ ಒಂದು ಮಾತನ್ನ, ಭವಿಷ್ಯವನ್ನ ಆ ಒಂದು ದೊಡ್ಡ ವೇದಿಕೆಯಲ್ಲಿ ನುಡಿದಿರ್ತಾರೆ. ಆ ಮಾತಿಗೆ ಎನ್ ಟಿ ಆರ್ ಸಮ ಸಮಾನ ಅಂತೆಲ್ಲ ಹೇಳಿ ಒಂದಷ್ಟು ವಿವಾದ ಎಲ್ಲ ಆಗಿತ್ತು. ಬಟ್ ಆದ್ರೆ ಒಬ್ಬ ನಿರ್ಮಾಪಕ ಇಷ್ಟೆಲ್ಲ ಕಾನ್ಫಿಡೆಂಟ್ ಆಗಿ ಯಾಕೆ ಹೇಳ್ತಾನೆ, ಹೆಂಗೆ ಹೇಳ್ತಾನೆ ಅಂತ ನೋಡಿದ್ರೆ ಈ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಾಗತ್ತೆ ರುಕ್ಮಿಣಿ ವಸಂತ್ ಅವರಿಗೆ ಸಿಕ್ಕಿರೋ ಪಾತ್ರ ಎಷ್ಟು ಚೆನ್ನಾಗಿದೆ, ಅವ್ರು ಎಷ್ಟು ಚೆನ್ನಾಗಿ ಕಾಣ್ತಾರೆ. ಈ ಸಿನಿಮಾದಲ್ಲಿ ಅವರು ನಿಜವಾಗಿಯೂ ಹೀರೋಯಿನ್ನ ಅಥವಾ ಇನ್ನೇನಾದರೂ ವಿಶೇಷವಾದ ರೋಲನ್ನು ಮಾಡಿದ್ದಾರಾ ಅನ್ನೋದೇ ಈ ಸಿನಿಮಾದ ದೊಡ್ಡ ಟರ್ನಿಂಗ್ ಪಾಯಿಂಟ್. ಒಂದು ಒಳ್ಳೆ ಪಾತ್ರವನ್ನ ರುಕ್ಮಿಣಿ ವಸಂತ್ ಅವರು ಮಾಡಿದ್ದಾರೆ. ಈ ಸಿನಿಮಾದ ಮೂಲಕ ಅವರು ಅನೇಕ ಅನೇಕ ಅವಕಾಶಗಳು ಹುಡುಕಿಕೊಂಡು ಬರುತ್ತೆ. ಜನ ಇವರನ್ನ ಗುರುತಿಸೋ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಇನ್ನೂ ದೊಡ್ಡ ಮಟ್ಟಕ್ಕೆ ಆಗತ್ತೆ ಅನ್ನೋದು ನನ್ನ ಒಂದು ಊಹೆ.
ಬಂದದ್ದು ಸ್ವಲ್ಪ ತಡ ಆಯ್ತಾ ಅಂತ ಅಲ್ಲ.
ಅಂತೂ ಇಂತೂ ಕುತೂಹಲ ಕೆರಳಿಸಿರುವ ಕಾಂತಾರ ಪ್ರೀಕ್ವೆಲ್ ಅಧ್ಯಾಯ ಒಂದು ಇಡೀ ದೇಶಾದ್ಯಂತ, ಇಡೀ ವಿಶ್ವಾದ್ಯಂತ ತನ್ನ ರೂಪವನ್ನ ಈಶ್ವರನ ತೋಟದ ಹೂವು ಮತ್ತೊಂದು ಸೊಬಗನ್ನ, ಮತ್ತೊಂದು ಸುಗಂಧವನ್ನ ನಮ್ಮೆಲ್ಲ ಕನ್ನಡಿಗರಿಗೆ ಮೆಚ್ಚೋ ಹಾಗೆ, ಒಂದು ಹೆಮ್ಮೆ ಪಡೋ ಹಾಗೆ ತನ್ನ ಪ್ರಭಾವವನ್ನು ಬೀರೋದಕ್ಕೆ ಶುರು ಮಾಡಿಕೊಂಡಿದೆ. ನಾನು ಕಂಡಂಗೆ ಕಾಂತಾರ ನಿಜಕ್ಕೂ ಸಾಮಾನ್ಯ ಪ್ರೇಕ್ಷಕರಾಗಿರ್ಬೋದು, ಇಂಟೆಲಿಜೆಂಟ್ ಪ್ರೇಕ್ಷಕರಾಗಿರ್ಬೋದು, ವಿಮರ್ಶಕರಾಗಿರ್ಬೋದು, ಇವರಿಗೆಲ್ಲ ಸಿಕ್ಕಾಪಟ್ಟೆ ಕೆಲಸ ಅಂತ ಕೊಟ್ಟಿದೆ. ಕಾಂತಾರ ಮೊದಲು ಭಾಗ ಬಂದಾಗ, ಅಂದ್ರೆ ಹಿಂದಿನ ಭಾಗ ಬಂದಾಗ ಎಷ್ಟೋ ಜನಕ್ಕೆ ದೇವರೆಲ್ಲ ಬಂದಿದ್ದು, ದೈವವೆಲ್ಲ ಬಂದಿದ್ದು, ಆ ಥರದೆಲ್ಲ ಪ್ರಭಾವಗಳೆಲ್ಲ ನಾವು ಥಿಯೇಟರ್ನಲ್ಲಿ ನೋಡಿದ್ವಿ. ಈ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗು, ಆ ಮ್ಯೂಸಿಕ್ಕು, ಆ ಒಂದು ಮೂಮೆಂಟ್ಗಳು ದೈವ ಭಕ್ತರಿಗಂತೂ ಇನ್ನೊಂದು ಲೆವೆಲಿನ ಒಂದು ದೈವಾನಂದವನ್ನ ತಂದು ಕೊಡುತ್ತೆ ನನ್ನ ನನ್ನ ನಂಬಿಕೆ. ಮತ್ತು ಸಿನಿಮಾ ವಿಮರ್ಶಕನಾಗಿ ನೋಡೋದಾಗಿದ್ರೆ ಸ್ವಲ್ಪ ಈ ಸಿನಿಮಾ ಲೆಂತ್ ಆಯಿತೇನೋ ಅಂತ ಅನ್ಸುತ್ತೆ, ಅಲ್ಲಲ್ಲೇ ಒಂದು ಸ್ವಲ್ಪ ಹೆಚ್ಚು ಎಳ್ಕೊಂಡು ಹೋಗಿದ್ದಾರೇನೋ ಅಂತ ಅನ್ಸುತ್ತೆ, ಸಿನಿಮಾದ ಒಳಗೆ ಹೋಗೋದಕ್ಕೆ ಸ್ವಲ್ಪ ಹೊತ್ತು ಆಗತ್ತೇನೋ ಅಂತ ಅನ್ಸುತ್ತೆ, ಇನ್ನು ಸ್ವಲ್ಪ ಏನೋ ಕಟ್ ಮಾಡ್ಬೋದೇನೋ ಅಂತ ಅನ್ಸುತ್ತೆ, ಮತ್ತು ಇನ್ನೊಂದಿಷ್ಟು ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಗೆ ಇನ್ನೊಂದಿಷ್ಟು ಕೆಲಸ ಮಾಡ್ಬೋದಿತ್ತೇನೋ ಅಂತ ಅನ್ಸುತ್ತೆ, ಸಿ ಜಿಯಲ್ಲಿ ಸ್ವಲ್ಪ ಇನ್ನೊಂದಿಷ್ಟು ಎಚ್ಚರಿಕೆಯಿಂದ ಕೆಲಸ ಮಾಡಿದಿರ್ಬೋದೇನೋ ಅಂತ ಅನ್ಸುತ್ತೆ. ಇವೆಲ್ಲವೂ ವಿಮರ್ಶಕರ ನೋಟ. ಆದರೆ ಒಬ್ಬ ಶ್ರೀ ಸಾಮಾನ್ಯ, ಅದರಲ್ಲೂ ಪ್ರೇಕ್ಷಕ ಮಹಾಪ್ರಭುಗಳು ನೋಡ್ತಾ ಹಿಂಗೆ ಕೂತ್ರೆ ಅವ್ರಿಗೆ ಇಷ್ಟ ಆದರೆ ಎಲ್ಲ ಏನು ದೊಡ್ಡ ವಿಷಯ ಅಲ್ಲ, ಇನ್ನೊಂದು ಲೆವೆಲ್ಗಂತೂ ಹೋಗುತ್ತೆ. ಕಾಂತಾರ ಕಲೆಕ್ಷನ್ ವಿಚಾರದಲ್ಲೂ ಮತ್ತು ಪ್ರೇಕ್ಷಕರ ನೋಟದ ವಿಚಾರದಲ್ಲೂ ದೊಡ್ಡ ಮಟ್ಟದ ದಾಖಲೆ ಅಂತೂ ಖಂಡಿತವಾಗಿ ಮಾಡುತ್ತೆ. ಇಡೀ ನಾನು ನೋಡ್ದಂಗೆ ಇಡೀ ಥಿಯೇಟ್ರು ತಣ್ಣಗೆ ಸೈಲೆಂಟಾಗಿ ಕೂತ್ಕೊಂಡಿತ್ತು. ಪ್ರತಿ ಸೀನನ್ನು ಎಂಜಾಯ್ ಮಾಡ್ತಾ ಇತ್ತು. ಅಲ್ಲಲ್ಲೇ ಸ್ವಲ್ಪ ಹಂಗೆ ಹಂಗೆ ಆಗ್ತಿತ್ತು. ಬಟ್ ಆದರೆ ನಾನೊಂದು ದೃಶ್ಯ ನೋಡಿದೆ, ಸೀಟಿನ ತುದಿಯಲ್ಲಿ ಬಂದು ಕೂರೋದು ಬೇರೆ ವಿಚಾರ, ಆದರೆ ವೀಲ್ ಚೇರಲ್ಲಿ ಬಂದು ಸಿನಿಮಾ ನೋಡೋ ಮಟ್ಟಕ್ಕಾಗತ್ತೆ ಅನ್ನೋದಾದ್ರೆ ಎಷ್ಟು ಮಟ್ಟಿಗೆ ಕಾಂತಾರ ಸಿನಿಮಾದ ಸೆಳೆತ ಇದೆ ಅನ್ನೋದು ನಂಗೆ ಎದ್ದು ಕಾಣ್ತಾ ಇದೆ. ಜನಸಾಮಾನ್ಯರು ಅಥವಾ ಪ್ರೇಕ್ಷಕ ಮಹಾಪ್ರಭುಗಳು ಮಾತ್ರ ಅಲ್ಲ, ಸ್ಟಾರ್ ನಟರು ಕೂಡ ಕಾಂತಾರದ ಬಗ್ಗೆ ಬಹು ನಿರೀಕ್ಷೆಯನ್ನ ಹೊಂದಿದ್ದಾರೆ. ಹಾಗಾಗಿ ಅನೇಕ ಜನ ಪೇಯ್ಡ್ ಪ್ರೀಮಿಯರ್ ಶೋನು ಕೂಡ ಬಂದು ನೋಡಿದ್ದಾರೆ, ಹೆಂಗಿದೆ ಅಂತ ತಿಳ್ಕೊಂಡಿದ್ದಾರೆ. ಓ, ಈ ಸಿನಿಮಾ ಚೆನ್ನಾಗಾಗಬೇಕು ಗುರು, ಈ ಸಿನಿಮಾ ಚೆನ್ನಾಗಾದ್ರೆ ಏನೋ ಆಗತ್ತೆ ಗುರು, ಈ ಸಿನಿಮಾ ಹೆಂಗಿರ್ಬೋದು ಗುರು, ಈ ಥರ ಎಲ್ಲಾ ಥರದ ಕುತೂಹಲ ಇಟ್ಕೊಂಡು ನೋಡಿದ್ದಾರೆ. ನಿಮಗೂ ಈ ಸಿನಿಮಾ ಇಷ್ಟ ಆಗತ್ತೆ, ನಿಮಗೆ ಹೇಗನ್ಸು ಅನ್ನೋದನ್ನ ಈ ಆತ್ಮೀಯ ಕನ್ನಡಿಗ ಪೇಜಿನಲ್ಲಿ ನೀವು ನಿಮ್ಮ ಕಾಮೆಂಟ್ ಬಾಕ್ಸನ್ನು ಮುಕ್ತವಾಗಿ ಹೇಳ್ಬೋದು. ನಾನೇನಾದ್ರು ತಪ್ಪಾಗಿ ಹೇಳಿದ್ರೆ ಅಥವಾ ನಾನು ಹೇಳಿದೇನೋ ಸರಿಯಾಗಿದ್ರೆ ಅದನ್ನ ಎತ್ತಿ ಹಿಡಿಬೋದು. ಎಲ್ಲದೂ ನಿಮಗೆ ನಿಮ್ಗೆ ಒಪ್ಸಿದ್ದೀನಿ ಆತ್ಮೀಯ ಕನ್ನಡಿಗರೇ. ಕಾಂತಾರ ನನಗಂತೂ ಖುಷಿ ಆಯಿತು. ನಿಮ್ಗೆ ಹೇಗನ್ಸ್ತು? ನಿಮ್ಮ ಕಾಮೆಂಟ್ ಬಾಕ್ಸ್ ಈಗಲೇ ರೆಡಿ ಇದೆ, ಏನಾದರೂ ಬರ್ಕೊಳ್ಳಿ. Thank you.
S, ನಾನು ಈಗ ನೋಡ್ತಾ ಇದ್ದೀನಿ. Thank you, thank you.
Hi madam, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಸರ್.